ನಮ್ಮ ಆನಂದ್ ಸೂರ್ಯ ಬೆಳಗ್ಗೆ ಎದ್ದರೆ ಏಳುವರೆ ಎಂಟು ಗಂಟೆ ಹಂಗೆ ಎದ್ಬಿಡ್ತಾನೆ. ಆನಂದ್ ಸೂರ್ಯ ಬೆಳಗ್ಗೆ ಏಳುವರೆ ಎಂಟು ಗಂಟೆ ಹಂಗೆ ಎದ್ಬಿಡ್ತಾನೆ. ಎದ್ಬಿಟ್ಟು ಆಟ ಆಡ್ತಿರ್ತೈತೆ. ಹಾಲು ಕುಡಿದ್ಬಿಟ್ಟು ರೂಮಲ್ಲಿ ಬಂದು ಬೋಲ್ಟ್ ಮಾಡ್ಕ ಬೋಲ್ಟ್ ಹಾಕೊಂಡಿದ್ದೀವಿ ರೂಮಲ್ಲಿ. ಬಾಗಿಲು ಕ್ಲೋಸ್ ಮಾಡ್ಕೊಂಡು, ಡೋರ್ ಕ್ಲೋಸ್ ಮಾಡ್ಕೊಂಡು ಅಜ್ಜಿನ ತಾತನ ಅವ್ರ ಅಮ್ಮನ ಯಾರಾದರೂ ಒಬ್ಬರು ಹಿಂಗೆ ಆಟ ಆಡಿಸ್ತಾ ಕುಂತಿರ್ತೀವಿ. ಒಬ್ಬರು ಅವ್ರ ಅಮ್ಮ ತಿಂಡಿ ಮಾಡ್ತಾ ಐತೆ, ಪುಳಿಯೋಗರೆ ಮಾಡ್ತಾ ಐತೆ. ಇಂಚರಮ್ಮ ಚೇತನಮ್ಮ ಪುಳಿಯೋಗರೆ ಮಾಡ್ತಾ ಐತೆ. ಅವ್ರ ಅಜ್ಜಿ ರೂಮಲ್ಲಿ ಕುತ್ಕೊಂಡು ಆಟ ಆಡಿಸ್ಕೊಂಡು ಕುಂತೈತೆ ಅಜ್ಜಿ. ಅದು ಗುಂಡ ಆನಂದ್ ಸೂರ್ಯ ಮನಿಕಂಡೈತೆ, ಆಟ ಆಡ್ತೈತೆ. ಕೋತಿ ಕೋತಿ ಅವತಾರ ಆಡ್ದಂಗೆ ಆಡ್ತಾ ಐತೆ. ಕೋತಿ ಅವತಾರ ಆಡ್ತಾರಲ್ಲ ಹಂಗೆ ಆಡ್ತಾ ಐತೆ. ನೂರು ಕೋತಿಗಳು ಆಡೋವಷ್ಟು ಒಬ್ಬ ಮನುಷ್ಯ ಆಡ್ತಾನಂತೆ. ಹಂಗೆ ನೂರು ಕೋತಿಗಳು ಆಟ ಆಡೋವಷ್ಟು ಇದೊಂದೇನೆ ಆನಂದ್ ಸೂರ್ಯ ಆಟ ಆಡ್ತೈತಿ. ಹಿಡ್ದು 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 ಸಾಕಾಗ್ತೈತಿ ಆನಂದ್ ಸೂರ್ಯನ. ಮನಿಕಂಡೈತೆ, ಬೆಳ್ಳಿಕ್ಕಂಡು ಮನಿಕಂಡೈತೆ. ಒಂದು ಸ್ವಲ್ಪ ಹೊತ್ತು ಮನಿಕಂತೈತೆ, ಒಂದು ಸ್ವಲ್ಪ ಹೊತ್ತು ಹೋಗಿ ಆಟ ಆಡ್ತೈತೆ, ಬೀಳ್ತೈತೆ, ಅಳ್ತೈತೆ, ಏನೇನೋ ತರಲೆ ಮಾಡ್ತೈತೆ ಆನಂದ್ ಸೂರ್ಯ, ತರಲೆ ಮಾಡ್ತೈತೆ. ಇಲ್ಲಿ ಮಂಚದ ಮೇಲೆ ಡಬಲ್ ಕಟ್ ಮಂಚ ರೂಮಲ್ಲಿ ಮಂಚದ ಮೇಲೆ ಬಿಟ್ಕೊಂಡು ಬೋಲ್ಟ್ ಹಾಕ್ಕೊಂಡು ಒಳಗೆ ಒಬ್ರು ಇಟ್ಕೊಂಡು ಆಟ ಆಡಿಸ್ಕೊಂಡು ಇರ್ತೀವಿ. ಇನ್ನು ಒಬ್ರು ತಿಂಡಿ ಮಾಡ್ತಾ ಇರ್ತೀವಿ, ಇನ್ನೊಬ್ರು ಏನಾನ ಕೆಲಸ ಮಾಡ್ತಾ ಇರ್ತಾರೆ. ಸರಿ, ಎಲ್ಲರೂ ಒಬ್ಬೊಬ್ಬರು ಆನಂದ್ ಸೂರ್ಯನ ಆಟ ಆಡ್ಸೋದೇ ಒಂದು ಕೆಲಸ ಒಬ್ಬರಿಗೆ. ಈಗ ಆನಂದ್ ಸೂರ್ಯ ಬೆಳ್ಳಿಕ್ಕಂಡು ಬೆಟ್ಟಿಕ್ಕಂಡು ಬೆಟ್ಟ ಬೆಟ್ಟಿಕ್ಕಂಡು ಮನಿಕಂಡೈತೆ ಆನಂದ್ ಸೂರ್ಯ. ಕಳ್ಳ ಆನಂದ್ ಸೂರ್ಯ ತರಲೆ ಮಾಡ್ತೈತೆ, ತೀಟ್ಕೆ ಮಾಡ್ತೈತೆ, ಬೀಳ್ತೈತೆ, ಎದ್ದೇಳ್ತೈತೆ, ಹುಚ್ಚ ಮಾಡ್ಕೊಳ್ಳೋದು, ಕಕ್ಕ ಮಾಡ್ಕೊಳ್ಳೋದು, ಬರೀ ಅದೇ ಕೆಲಸ ಆನಂದ್ ಸೂರ್ಯಂದು. ಓ ಓ ಓ ಓ ಅಜ್ಜಿ ಎಲ್ಲ ಹೇಳ್ತಾಳೆ ಅಂತ ಅಳ್ತಾನೆ, ಅಳ್ತಾ ಐತೆ ಆನಂದ್ ಸೂರ್ಯ, ಅಳ್ತಾ ಐತೆ. ನಮ್ಮ ಆನಂದ್ ಸೂರ್ಯನ ಹಿಡಿಯೋದೇ ಒಂದು ಕೆಲಸ, ದೊಡ್ಡ ಕೆಲಸ. ಒಬ್ಬರು ರೂಮಲ್ಲಿ ಕುಂಡ್ರಿಸ್ಕೊಂಡು ಆಟ ಆಡಿಸ್ಕೊಂಡು ಒಬ್ರು ಕುತ್ಕೊಂತೀವಿ ಅವ್ನು ಮಲ್ಕೊಳ್ಳೋ ತನಕ. ತಿಂಡಿ ಆದಮೇಲೆ ತಿಂಡಿ ತಿನ್ನಿಸಿ ಹಾಲು ಕುಡಿಸ್ಬಿಟ್ಟು ಒಂದು ಗಂಟೆ ಮಲ್ಕೊತಾನೆ, ಒಂದು ಒಂದೂವರೆ ಗಂಟೆ ಮಲ್ಕೊಂತಾನೆ. ಅವಾಗೆಲ್ಲ ಕೆಲಸ ಮಾಡ್ಕೊತೀವಿ. ತಿರ್ಗಿ ಎದ್ಮೇಲೆ ಸ್ನಾನ ಅದು ಮಾಡಿಸೋದು ಮಾಡಿಸಿ, ತಿರ್ಗಿ ಊಟ ಗೀಟ ಮಾಡಿಸಿ, ತಿರ್ಗಾ ಮತ್ತೆ ಆಟ ಆಡ್ಸೋದು. ಹಿಂಗೆ ಆಟ ಆಡಿಸ್ಕೊಂಡು ಕುತ್ಕೊಂತೀವಿ. ಸರಿ, ತಿರ್ಗಿ ಇನ್ನೊಂದು ಟ್ರಿಪ್ಪು ಮಧ್ಯಾಹ್ನ ಒಂದು ಟ್ರಿಪ್ ಮಲ್ಕೊಂತಾನೆ ನಮ್ಮ ಆನಂದ್ ಸೂರ್ಯ. ಮಧ್ಯಾಹ್ನ ಒಂದು ಟ್ರಿಪ್ ಮಲಿಕಂತಾನೆ ಆನಂದ್ ಸೂರ್ಯ. ಸರಿ, ಒಂದು ದಿನಕ್ಕೆ ಎರಡು ಸರಿ ಮಲಿಕಂತಾನೆ. ಮಲಿಕಂಡಾಗ ನಾವು ಎಲ್ಲ ಕೆಲಸ, ಬಟ್ಟೆ ತೊಳ್ಕೊಳ್ಳೋದು, ಪಾತ್ರೆ ತೊಳ್ಕೊಳ್ಳೋದು, ಅಡುಗೆ ಮಾಡೋದು, ತಿಂಡಿ ಮಾಡೋದು, ಬೇರೆ ಏನಾದರೂ ಕೆಲಸ ಇದ್ದರೆ ಎಲ್ಲ ಮಾಡ್ಕೊತೀವಿ. ನಿನ್ನೆ ಎಲ್ಲ ಜಮೀನು ಹತ್ರ ಹೋಗ್ಬಿಟ್ಟಿದ್ವಿ. ಎಲ್ಲ ಜಮೀನು ಹತ್ರ ಹೋಗಿ ಎಲ್ಲ ಅಡಿಕೆ ಗಿಡ ಇಕ್ಸಿದ್ದೀವಿ, ನೋಡ್ಕೊಂಡು ನೀರೆಲ್ಲ ಬಿಟ್ಟಿದ್ರು ಇಬ್ಬರು ಹುಡುಗರು. ಎಲ್ಲ ಸ್ಪ್ರಿಂಕ್ಲರು ಎಲ್ಲ ಡಿಪ್ಪು ಎಲ್ಲ ಸರಿಯಾಗಿ ನೀರು ಹೋಗುತ್ತೋ ಇಲ್ಲೋ ಅಂತ ಎಲ್ಲ ಚೆಕ್ ಮಾಡ್ತಾಯಿದ್ರು. ಸರಿ, ನಾವು ಹೋಗಿದ್ವಿ ಆನಂದ್ ಸೂರ್ಯನ ಕರ್ಕೊಂಡು. ಮನೆಗೆ ಇದ್ದು ಇದ್ದು ಬೋರು ಅನ್ಸ ಅಂತ ಹೋಗಿ ಹೊಲ್ದತ್ರ ಹೋಗಿ ಎಲ್ಲ ಓಡಾಡ್ಕೊಂಡು, ಸರಿ ಅಲ್ಲಿ ವಿಡಿಯೋ ಮಾಡ್ಕೊಂಡು ಬಂದು ಒಂದು ವಿಡಿಯೋ ಹಾಕೈತೆ ನನ್ನ ಮಗಳು. ಸರಿ, ಈಗ ತಿಂಡಿ ಪುಳಿಯೋಗರೆ ರೆಡಿ ಆಗ್ತಾ ಐತೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.